ನಮಸ್ಕಾರ. ಇವತ್ತು ಮಾತಾಡೋಕೆ ಹೊರಟಿದ್ದೀವಿ ಮಾರ್ವಾಡಿಗಳ ಬಗ್ಗೆ. ಈ ಒಂದು ಮಾತನ್ನ ಎಲ್ಲ ಕಡೆ ಕೇಳ್ತಾ ಇರ್ತೀರ, ಗುರು ಯಾವ ಕೆಲ್ಸಕ್ಕೆ ಕೈ ಹಾಕಿದ್ರು ಯಾಕೋ ಸಕ್ಸಸ್ ಸಿಗ್ತಾ ಇಲ್ಲ. ಆದರೆ ನೋಡ್ಗುರು, ಸಣ್ಣ ಗಲ್ಲಿಲಿ ಮಾರ್ವಾಡಿಗಳು ಏನೇ ಬಿಸ್ನೆಸ್ ಮಾಡಿದ್ರು ನಡೆಯುತ್ತೆ. ಅವ್ರಿಗೆ ಜನ ತುಂಬ್ಕೊಂಡಿರ್ತಾರೆ. ಹೆಂಗ್ ಗುರು, ಅವ್ರೇನಾದರೂ ಮಾಟ ಮಂತ್ರ ಮಾಡಿಸ್ಕೊಂಡು ಬಂದವ್ರ? ನಮ್ಗೇನು ಇದು ಅರ್ಥನೇ ಆಗಲ್ಲ ಗುರು. ಇಲ್ಲ ಭಗವಂತ ಅವ್ರೊಬ್ಬಂಗೆ ಸಪೋರ್ಟ್ ಮಾಡ್ತಾವ್ರ, ಏನೋ ಬಿಸ್ನೆಸ್ ಸೀಕ್ರೆಟ್ ಇದೆ, ಅವ್ರ ಥರ ನಮ್ಗೆ ಯಾಕಾಗಲ್ಲ? ನಮ್ಮ ಜನನೇ ಅಷ್ಟು, ನಮ್ಮ ಹತ್ರ ಬಿಸ್ನೆಸ್ ಮಾಡಲ್ಲ, ಎಲ್ಲ ಮಾರ್ವಾಡಿಗಳ ಹತ್ರನೇ ಹೋಗ್ತಾರೆ. ಲೋಕಲರ್ನ ತಿರ್ಗೂ ನೋಡಲ್ಲ ಗುರು. ಯಾವ ಗಲ್ಲಿಲಿ ಅಂಗಡಿ ಮಾಡಿದ್ರು ಬಿಸ್ನೆಸ್ ನಡೆಯುತ್ತೆ. ಅವ್ರೇನು ದೇವರಿಂದ ವರ ತಂದಿದ್ದಾರೆ, ಯಾವ ಬಿಸ್ನೆಸ್ಸಲ್ಲೂ ಫೇಲ್ ಆಗಲ್ಲ ಅವರು. ಅವರು ಸಣ್ಣದಾಗಿ ಅಂಗಡಿ ಇಡ್ತಾರೆ, ಐದು ವರ್ಷ ಆದಮೇಲೆ ಆ ಬಿಲ್ಡಿಂಗ್ನೇ ಪರ್ಚೇಸ್ ಮಾಡಿರ್ತಾರೆ ಗುರು. ಇದೆಲ್ಲ ನಮ್ಗೆ ಯಾಕಾಗಲ್ಲ? ಏನಿದ್ರು ಮರ್ಮ? ಈ ರೀತಿ ನಾವು ನಮ್ಮ ಫ್ರೆಂಡ್ಗಳ ಜೊತೆ, ನಮ್ಮ ಸಂಬಂಧಿಕರ ಜೊತೆ ಅಥವಾ ನಮ್ಮ ಗುಂಪಲ್ಲಿ ನಾವು ಯಾವಾಗಲೂ ಈ ಮಾತುಗಳನ್ನ ಆಡ್ತಾನೆ ಇರ್ತೀವಿ. ಹೌದು, ಅವರು ವರ ತಗೊಂಡೇ ಹುಟ್ಟಿರೋದು. ಇವರ ಪೂರ್ವಾಪರ ಸರಿಯಾಗಿ ಗಮನಿಸಿದ್ರೆ, ಇವರ ವ್ಯವಹಾರ ಶೈಲಿ, ಇವರ ಜೀವನ ಶೈಲಿ ಎಲ್ಲ ಗಮನಿಸಿದ್ರೆ ಇವ್ರು ಯಾವುದೋ ಯಾವ ವರ ತಗೊಂಬಂದಿದ್ದಾರೆ ಅಂತ ನಮಗೆ ಗೊತ್ತಾಗತ್ತೆ. ನಾವು ಇವ್ರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಲ್ಲ, ಆದರೆ ವ್ಯವಹಾರದ ಬಗ್ಗೆ ಈ ಥರ ನಾವು ಯಾವಾಗಲೂ ಮಾತಾಡ್ತಾ ಇರ್ತೀವಿ. ಮಾರ್ವಾಡಿ ಮಾರ್ವಾಡಿ ಮತ್ತು ಗುಜರಾತಿ ಜೊತೆಲಿ ವೈಶ್ಯರು, ಅಂದರೆ ನಮ್ಮ ಕಡೆ ಎಲ್ಲ ಶೆಟ್ರು ಅಂತೀವಲ್ಲ, ಈ ಸಮುದಾಯಗಳು ಪ್ರಪಂಚದಾದ್ಯಂತ ವ್ಯವಹಾರ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ್ದಾವೆ. ಭಾರತದ ಯಾವುದೇ ಮೂಲೆಗೆ ಹೋಗಿ, ಅದು ಸಣ್ಣ ವ್ಯವಹಾರ ನಡೆಯುವಂಥ ಸ್ಥಳ ಆಗಿರಲಿ, ಅಲ್ಲಿ ನೀವು ಇವ್ರನ್ನ ಕಾಣಬಹುದು, ಮಾರ್ವಾಡಿಗಳನ್ನ, ಶೆಟ್ರನ್ನ ನೀವು ಕಾಣಬಹುದು. ಅವ್ರು ಬಂದು ಒಂದು ಐದರಿಂದ ಹತ್ತು ವರ್ಷದೊಳಗಡೆ ಅಲ್ಲೇ ಒಂದು ಕೆಲವೊಂದು ಪ್ರಾಪರ್ಟಿಗಳು ಮಾಡಿರ್ತಾರೆ. ಬಿಸ್ನೆಸ್ ಸಣ್ಣ ಅಂಗಡಿಯಿಂದ ದೊಡ್ಡ ಅಂಗಡಿಗೆ ಮಾರ್ಪಾಡು ಮಾಡ್ಕೊಂಡಿರ್ತಾರೆ. ಎಲ್ಲ ನಮ್ಗೆ ಯಾಕಾಗಲ್ಲ? ಏನಿದ್ರ ಗುಟ್ಟು ಅಲ್ವಾ? ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಒಂದು ಸಣ್ಣ ಕತೆ ಹೇಳ್ತೀನಿ ನಿಮಗೆ. ಒಂದು ಸುಂದರವಾದ ರಾಜ್ಯ. ಆ ರಾಜ್ಯದಲ್ಲಿ ಅತಿ ಬಲಾಢ್ಯ ದುಷ್ಟ ರಾಜ ಇರ್ತಾನೆ. ಅವನ ಸಂಹಾರ ಮಾಡೋಕ್ಕೋಸ್ಕರ ಒಬ್ಬ ಪರಮ ಪುರುಷ ಭೂಮಿ ಮೇಲೆ ಜನ್ಮ ತಾಳ್ತಾನೆ. ಆ ಪವಾಡ ಪುರುಷ ಕೇವಲ ರಾಜನ್ ಮಾತ್ರ ಸಂಹಾರ ಮಾಡೋಕ್ಕೆ ಜನ್ಮ ತಾಳಲಿಲ್ಲ, ಭೂಮಿ ಮೇಲೆ ಧರ್ಮ ಸಂಸ್ಥಾಪನೆಗೋಸ್ಕರ ಜನ್ಮ ಎತ್ತಿರ್ತಾರೆ. ಆ ಪವಾಡ ಪುರುಷರ ಜೊತೆ ಒಂದು ಅದ್ಭುತವಾದ ಗ್ರಂಥ ಹುಟ್ಟುತ್ತೆ. ಅವನು ಹುಟ್ಟಿದ ಊರು ಮತ್ತು ಅವನು ಬೆಳೆದ ಜನರಿಗೆ ಆ ಗ್ರಂಥದ ಸಾರ ಆ ದಿನಗಳಿಂದನೇ ಅರ್ಥ ಆಗಿರುತ್ತೆ. ಆ ಗ್ರಂಥವನ್ನ ಅವರು ಅವರ ದೈನಂದಿನ ಬದುಕಿಗೆ ಅಳವಡಿಸ್ಕೊಂಡು, ಅವರ ವ್ಯವಹಾರ ವ್ಯಾಪಾರಗಳಿಗೆ ಅಳವಡಿಸ್ಕೊಂಡು ಯಶಸ್ವಿಯಾಗಿ ಜೀವನ ನಡೆಸ್ತಾ ಇರ್ತಾರೆ. ಅದು ಈಗಲೂ ಕೂಡ ಮುಂದುವರೆದಿದೆ. ಆ ಊರೇ ಅಂದಿನ ದ್ವಾರಕ ಮತ್ತು ಬೃಂದಾವನ, ಅಂದ್ರೆ ಈಗಿನ ಗುಜರಾತ್ ಮತ್ತು ರಾಜಸ್ಥಾನ. ಆ ಪವಾಡ ಪುರುಷನೇ ಶ್ರೀಕೃಷ್ಣ ಪರಮಾತ್ಮ. ಆ ಅದ್ಭುತ ಗ್ರಂಥನೇ ಭಗವದ್ಗೀತೆ. ಗೆಳೆಯರೆ, ಗುಜರಾತ್ ಮತ್ತು ರಾಜಸ್ಥಾನ ಭಾರತದ ಆರ್ಥಿಕ ವ್ಯವಸ್ಥೆಗೆ ಅತಿ ಹೆಚ್ಚು ಕೊಡುಗೆಗಳನ್ನ ಕೊಟ್ಟಿದೆ. ಭಾರತ ಅರ್ಥವ್ಯವಸ್ಥೆಯಲ್ಲಿ ಅತಿ ಹೆಚ್ಚು ಶ್ರೀಮಂತರನ್ನು ಹೊಂದಿರೋ, ಅತಿ ಹೆಚ್ಚು ಉದ್ಯಮಿಗಳು, ವ್ಯಾಪಾರಸ್ಥರು ಇರುವಂತಹ ಸ್ಥಳ ಆಗಿದೆ. ಭಾರತದ ಎಲ್ಲ ರಾಜ್ಯಗಳಲ್ಲೂ, ಅದರಲ್ಲೂ ವ್ಯವಹಾರ ನಡೆಯುವ ಉತ್ತಮ ಜಾಗಗಳಲ್ಲಿ, ಅದು ಗ್ರಾಮ ಪಂಚಾಯಿತಿಯ ಸಣ್ಣ ಊರಾದ್ರೂ ಸರಿ, ಅಲ್ಲಿ ಒಂದೆರಡು ಸಮುದಾಯನ ನಾವು ಕಾಣಲೇಬಹುದು. ಆ ಸಮುದಾಯಗಳೇ ಮಾರ್ವಾಡಿಗಳು
ಮತ್ತು ವೈಶ್ಯರು.
ಯಾರಿ ಮಾರ್ವಾಡಿಗಳು? ದ್ವಾಪರಯುಗದಲ್ಲಿ ದ್ವಾರಕೆಯನ್ನು ಸಮುದ್ರ ರಾಜ ಶ್ರೀಕೃಷ್ಣ ಪರಮಾತ್ಮನಿಗೆ ಒಂದು ನಗರ ನಿರ್ಮಿಸ್ಕೊಳ್ಳಲು ಜಾಗ ಬಿಟ್ಟುಕೊಟ್ಟಿರ್ತಾರೆ. ಶ್ರೀಕೃಷ್ಣ ಪರಮಾತ್ಮ ಮರಣ ನಂತರ ದ್ವಾರಕೆನ ಸಮುದ್ರ ರಾಜ ಮತ್ತೆ ವಾಪಸ್ಸು ಅವರ ಮಡಲಿಗೆ ಸೇರಿಸ್ಕೊತಾರೆ. ಅಂದ್ರೆ ಸಮುದ್ರದೊಳಗೆ ಮುಳುಗು ಹೋಗ್ಬಿಡುತ್ತೆ ಆ ಪಟ್ಟಣ. ಈಗಿನ ಏನ್ ದ್ವಾರಕೆ ಇದೆ ಅದು ಸಮುದ್ರದ ಆಳದಲ್ಲಿದೆ. ಅಲ್ಲಿದ್ದ ಜನಗಳು ಎಲ್ಲ ವಲಸೆ ಹೋಗ್ತಾರೆ. ಕೆಲವರು ರಾಜಸ್ಥಾನಕ್ಕೆ ಬರ್ತಾರೆ, ಕೆಲವರು ಸಮುದ್ರ ತೀರದಿಂದ ಮೇಲೆ ಬಂದು ಜೀವನವನ್ನ ಕಟ್ಕೋತಾರೆ. ಆ ಸಮುದಾಯಗಳೇ ಗುಜರಾತಿ ಮತ್ತು ರಾಜಸ್ಥಾನದವರು. ಅಲ್ಲಿರುವ ಸಂತತಿಗಳೇ ಈಗಿನ ಮಾರ್ವಾಡಿಗಳು ಮತ್ತು ಗುಜರಾತಿಗಳು. ಇವರ ಯಶಸ್ಸಿನ ಗುಟ್ಟೇನು ಅಂತ ನಾವು ನೋಡೋದಾದ್ರೆ ಮಾರ್ವಾಡಿಗಳ ಯಶಸ್ಸಿನ ಗುಟ್ಟು ಸಿಂಪಲ್ ಆಗಿ ಒಂದು ಹತ್ತು ಹೇಳ್ತೀನಿ, ಹಂಗೆ ಏನಾದರೂ ನಿಮ್ಗೆ ಆದ್ರೆ ಬರೆದಿಟ್ಕೊಳ್ಳಿ, ಇದನ್ನ ನಿಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳಿ. ಹೊಂದ್ಕೊ ಹೋಗೋ ಮನೋಭಾವ, ಅವರು ಯಾವ ಸ್ಥಳಕ್ಕೆ ಹೋದರೂ ಅಲ್ಲಿನ ಭಾಷೆ, ಸಂಸ್ಕೃತಿ, ಜನರ ಮನೋಭಾವಕ್ಕೆ ತಕ್ಕಂಥವ್ರು ಹೊಂದ್ಕೋತಾರೆ. ನಾವು ಬೇರೆ ಅನ್ನೋದನ್ನ ತೋರಿಸದೆ ಸ್ಥಳೀಯರ ಜೊತೆ ಬೆರ್ತು ಹೋಗ್ತಾರೆ. ಇದರಿಂದ ಎಲ್ಲೆಡೆ ವ್ಯಾಪಾರ ನೆಲೆ ನಿಲ್ಲಂಗಾಗುತ್ತೆ. ಆಮೇಲೆ ಸಂಚಾರಿ ಜೀವನ ಅಂದ್ರೆ ವಲಸೆ ಹೋಗ್ತಾ ಇರ್ತಾರೆ ಅವರು. ಇತಿಹಾಸದಲ್ಲಿ ಮಾರ್ವಾಡಿಗಳು ನಿರಂತರವಾಗಿ ಜಾಗ ಬದಲಿಸುತ್ತಾ ಹೊಸ ಮಾರುಕಟ್ಟೆ ಹುಡುಕ್ತಾ ಹೋಗ್ತಾರೆ. ಒಂದು ಸ್ಥಳದಲ್ಲಿ ಬಿಸ್ನೆಸ್ ಆಗ್ಲಿಲ್ಲ ಅಂದ್ರೆ ಹೊಸ ಸ್ಥಳನ ಹುಡುಕ್ತಾರೆ, ಹೊಸ ಅವಕಾಶ ಹುಡುಕ್ತಾರೆ. ಇದರಿಂದ ಪ್ರಪಂಚದಾದ್ಯಂತ ವ್ಯವಹಾರ ಜಾಲ ಹರಡಿಕೊಂಡಿದೆ ಅವ್ರದ್ದು. ಹಣಕಾಸು ಜ್ಞಾನ, ಹಣದ ಲೆಕ್ಕಾಚಾರದಲ್ಲಿ ಇವರು ಜಾಣರು. ಲಾಭ ನಷ್ಟ ತಕ್ಷಣ ಅಳೆಯೋ ಕೌಶಲ್ಯ ಅವ್ರಿಗೆ ಬಾಲ್ಯದಿಂದನೇ ಬಂದಿದೆ. ಇದರಿಂದ ಯಾವ ವ್ಯವಹಾರಕ್ಕೆ ಎಷ್ಟು ಹೂಡಿಕೆ ಮಾಡಬೇಕು, ಎಲ್ಲಿ ಯಾವ ವ್ಯವಹಾರ ಮಾಡಿದ್ರೆ ಲಾಭ ನಷ್ಟ ಅನ್ನೋದು ಅವ್ರಿಗೆ ಚುಟುಕಿಯಲ್ಲಿ ನಿರ್ಧರಿಸ್ತಾರೆ ಅವರು. ನಾಲ್ಕನೇದು ಕಠಿಣ ಪರಿಶ್ರಮ ಮತ್ತು ಮಿತವ್ಯಯ ಜೀವನ, ಹಾರ್ಡ್ ವರ್ಕ್ ಅಂಡ್ ಸಿಂಪ್ಲಿಸಿಟಿ ಅಂತಾರಲ್ಲ ಆ ರೀತಿ. ವ್ಯಾಪಾರದಲ್ಲಿ ಬೆಳಗಿನ ಜಾವದಿಂದ ರಾತ್ರಿ ತನಕ ದುಡಿತಾರೆ. ಸ್ವಂತ ಖರ್ಚಿನಲ್ಲಿ ಬಹಳ ಮಿತಿವ್ಯಯ. ಆದರೆ ವ್ಯಾಪಾರದ ಹೂಡಿಕೆಗೆ ಹೆದರೋದಿಲ್ಲ ಅವರು. ಇದರಿಂದ ಸಂಪತ್ತು ಸೇರೋ ಜೊತೆಗೆ ದುರುಪಯೋಗ ಆಗಲ್ಲ, ಅದನ್ನು ಒಳ್ಳೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅನುಭವ ಮತ್ತು ವ್ಯವಹಾರ ಶಿಕ್ಷಣ ಐದನೇದು ಪಾಯಿಂಟ್. ಮಕ್ಕಳಿಗೆ ಪಾಠಶಾಲೆಗಿಂತ ಅಂದ್ರೆ ಸ್ಕೂಲ್ಗಿಂತ ಮುಂಚೆ ವ್ಯಾಪಾರದ ಪ್ರಾಕ್ಟಿಕಲ್ ಹೇಳ್ಕೊಡ್ತಾರೆ. ತಂದೆ ತಾತಂದಿರ ಅನುಭವ ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾಯಿಸಿರೋದು. ಇದರಿಂದ ಅತಿ ಚಿಕ್ಕ ವಯಸ್ಸಿನಲ್ಲೇ ವ್ಯಾಪಾರ ಬುದ್ಧಿ ಬೆಳೆಯುತ್ತೆ. ಸಾಮಾನ್ಯವಾಗಿ ಇವ್ರ ಮಕ್ಕಳು ಶಾಲೆಗಿಂತ ಹೆಚ್ಚಾಗಿ ಅವರ ವ್ಯವಹಾರ ಕ್ಷೇತ್ರಗಳಲ್ಲಿ, ವ್ಯವಹಾರ ಜಾಗದಲ್ಲಿ ಕರ್ಕೊಂಡು ಹೋಗಿ ವ್ಯವಹಾರದ ಪರಿಚಯ ಸಣ್ಣದ್ರಿಂದಲೇ ಮಾಡಿಸಿರ್ತಾರೆ. ಹಾಗಾಗಿ ಮಕ್ಕಳಿಗೆ ವ್ಯವಹಾರ ಜ್ಞಾನ ಸಣ್ಣದಿಂದಲೇ ಬಂದಿರುತ್ತೆ ಮತ್ತು ರೂಢಿಸ್ಕೊಂಡಿರ್ತಾರೆ. ಆರನೇ ಪಾಯಿಂಟು, ಅತ್ಯುತ್ತಮ ವ್ಯವಹಾರಗಳನ್ನು ಆರಿಸಿಕೊಳ್ಳುವುದು. ಅವನ್ನ ನಾವು ತುಂಬಾ ಬುದ್ಧಿವಂತರು ಅನ್ಬೋದು. ಅವರು ಯಾವ ಕೆಲ್ಸಕ್ಕೆ ಬೇಡಿಕೆ ಹೆಚ್ಚು, ಯಾವ ಕ್ಷೇತ್ರದಲ್ಲಿ ಬೆಳೆಯುತ್ತೆ, ಯಾವ ಕ್ಷೇತ್ರ ಬೆಳೆಯುತ್ತೆ ಅಂತ ತುಂಬಾ ಚೆನ್ನಾಗಿ ಅರ್ಥಕೊಂಡಿರ್ತಾರೆ. ಸದಾ ಬೆಳವಣಿಗೆಯ ಅವಕಾಶ ಇರೋ ವ್ಯವಹಾರಗಳನ್ನೇ ನೋಡ್ತಾರೆ, ಅದರಲ್ಲೇ ಕಾಲಿಡ್ತಾರೆ. ಇದರಿಂದ ಅನಗತ್ಯ ಅಪಾಯ ಲಾಭದಾಯಕ ಕ್ಷೇತ್ರಗಳು ಮಾತ್ರ ಪ್ರಾಬಲ್ಯ ಸಾಧಿಸ್ತಾರೆ. ಇವರು ಹೆಚ್ಚು ಜವಳಿ ಉದ್ಯಮ, ಆಭರಣ, cement, plastic, F M G C, ಚಿನ್ನ, ಹಣಕಾಸು ವ್ಯವಹಾರ, ಉಕ್ಕು, cement, real estate, wholesale, super stockist, I T ಅಂತ ಇನ್ಫಾರ್ಮೇಶನ್ ಟೆಕ್ನಾಲಜಿ ಈ ವ್ಯವಹಾರಗಳಲ್ಲಿ ಜಾಸ್ತಿ ಹೆಚ್ಚಾಗಿ ಆರಿಸ್ಕೊಂಡಿರ್ತಾರೆ. ವ್ಯಾಪಾರ, ಪರಸ್ಪರ ಸಹಕಾರ ಇದು ಮಾತ್ರ ಮಾರ್ವಾಡಿಗಳಲ್ಲಿ ಅತಿ ಒಳ್ಳೆಯ ಬುದ್ಧಿ ಮತ್ತೆ ಸ್ಟ್ರಾಂಗ್ ಆಗಿ ನಿಂತಿರೋಕೆ ಬೇಸೇ ಇದು. ಒಬ್ಬ ಮಾರ್ವಾಡಿ ಹೊಸ ಸ್ಥಳಕ್ಕೆ ಹೋದ್ರು ಅಲ್ಲಿ ಇತರರು ಅಂದ್ರೆ ಅಲ್ಲಿ ಲೋಕಲ್ಸ್ ಏನ್ ಮಾರ್ವಾಡಿಗಳಿರ್ತಾರೆ ಅವರು ಸಂಪೂರ್ಣ ಅವ್ರಿಗೆ ಬೆಂಬಲ ಕೊಡ್ತಾರೆ. ಪರಸ್ಪರ ಸಾಲ ಸಹಾಯ, ಮಾರ್ಗದರ್ಶನ, ಹೂಡಿಕೆ ಎಲ್ಲ ಮಾಡ್ಕೊಡ್ತಾರೆ. ಗೊತ್ತಿಲ್ಲದೆ ಇರೋ ಸ್ಥಳದಲ್ಲೂ ನೆಟ್ವರ್ಕ್ ಶಕ್ತಿಯಿಂದ ವ್ಯವಹಾರ ಸುಲಭ ಆಗುತ್ತೆ. ಇವರು ತಮ್ಮ ಸಮುದಾಯದ ಒಳಗಡೆ ಒಂದು ಕೋಆಪರೇಟಿವ್ ಸೊಸೈಟಿ ಮಾಡ್ಕೊಂಡಿರ್ತಾರೆ. ಇದರಿಂದ ಪ್ರತಿ ವ್ಯವಹಾರಕ್ಕೂ ಕಡಿಮೆ ಬಡ್ಡಿಯಲ್ಲಿ ಸಾಲ ಕೊಡ್ತಾರೆ, ಸಾಲ ಕೊಡೋಕೆ ನೋಡ್ಕೋತಾರೆ. ಇದು ಕೇವಲ ಅವರ ಸಮುದಾಯಕ್ಕೆ ಮಾತ್ರ. ಪ್ರಪಂಚದಾದ್ಯಂತ ಈ ಸಮುದಾಯದವರೆಲ್ಲ ಸೇರಿ ಸ್ವಲ್ಪ ಸ್ವಲ್ಪ ಹಣ ಹಾಕಿ ಮಹಾಜನ್ ಅನ್ನುವ ಒಂದು ಸಣ್ಣ ಸಣ್ಣ ಗ್ರೂಪ್ಗಳನ್ನ ಮಾಡ್ಕೊಂಡು ಆ ಗ್ರೂಪಿನ ಮುಖಾಂತರ ಅವರ ಸಮುದಾಯಗಳಿಗೆ ಮಾತ್ರ ವ್ಯವಹಾರ ವ್ಯಾಪಾರಗಳಿಗೆ ಸಾಲದ ರೂಪದಲ್ಲಿ ಆರ್ಥಿಕ ಸಹಾಯ ಮಾಡುತ್ತಾ ಸಮುದಾಯನ ಮೇಲೆತ್ತಾರೆ. ಮೇಜರ್ ಅವರು ಇಲ್ಲಿ ಬೆಳೆದು ಬಂದಿರೋದಕ್ಕೆ ಕಾರಣನೇ ಈ ನೆಟ್ವರ್ಕಿಂಗ್ ಮತ್ತು ಸಪೋರ್ಟ್. ಎಂಟನೇ ಪಾಯಿಂಟು ಶಿಸ್ತು ಮತ್ತು ಉಳಿತಾಯ. ಪ್ರತಿಯೊಂದು ರೂಪಾಯಿಗೂ ಹೇಗೆ ಖರ್ಚಾಯಿತು ಎಂಬ ಲೆಕ್ಕ ಇಡ್ತಾರೆ. ಅತಿಯಾದ ಖರ್ಚು ಮಾಡೋದಿಲ್ಲ, ಆದರೆ ಉಳಿತಾಯನ ಮತ್ತೆ ಹೂಡಿಕೆ ಮಾಡ್ತಾರೆ. ಇದ್ರ ಫಲ ಹಂತ ಹಂತವಾಗಿ ಬೃಹತ್ ಸಂಪತ್ತು ಸೇರುತ್ತೆ. ಜೀವನ ಶೈಲಿ ವೈಭವ ತೋರಿಸ್ಕೊಳ್ಳದೆ ಸರಳ ಜೀವನ ನಡೆಸ್ತಾರೆ. ಆದರೆ ಸಮಾಜ ಸೇವೆಯನ್ನು ಮಾಡ್ತಾರೆ, ಧಾರ್ಮಿಕ ಕಾರ್ಯಕ್ರಮಗಳಿಗೆ ದೊಡ್ಡ ಮಟ್ಟದಲ್ಲಿ ದಾನ ಮಾಡ್ತಾರೆ. ಇದ್ರ ಫಲ ಜನರ ವಿಶ್ವಾಸ, ಗೌರವ ಗಳಿಸ್ತಾರೆ ಮತ್ತು ಅವರು ಸಾಮಾಜಿಕ ಪ್ರಭಾವ ಹೆಚ್ಚುತ್ತೆ. ನಂಬಿಕೆ, ಇವರು ಕಾಗದ ಪತ್ರಗಳಿಗಿಂತ ಹೆಚ್ಚಿನ ವ್ಯವಹಾರ ಮಾತಿನ ಮೇಲೆ ನಿಂತಿರುತ್ತೆ. ಮಾತನ್ನು ಉಳಿಸ್ಕೊಳ್ಳಲು ಪ್ರಾಣ ಹೋದ್ರೂ ಅವರು ಮಾತನ್ನ ಬಿಟ್ಕೊಡಲ್ಲ, ಮಾತು ತಪ್ಪಲ್ಲ. ಅವರ ಎಲ್ಲ ವ್ಯವಹಾರಗಳಿಗೂ ಮಾತಿನ ಮೇಲೆ ನಿಂತಿರುತ್ತೆ. ಈ ಬಲವಾದ ನಂಬಿಕೆ ಅವರ ಸಮುದಾಯಗಳ ಏಳಿಗೆಗೆ ಪ್ರಮುಖ ಕಾರಣ. ಈ ವಿಚಾರ ಇನ್ನೊಂದು ಹೇಳಲೇಬೇಕು ನಿಮ್ಗೆ. ಮಾರ್ವಾಡಿಗಳು ಗುಜರಾತಿಗಳ ಯಶಸ್ಸು ಮೂಲ ಕಾರಣ ಒಂದು ಗ್ರಂಥ ಇದೆ, ಅದೇ ಗ್ರಂಥ ಭಗವದ್ಗೀತೆ. ಭಗವದ್ಗೀತೆಯ ಮೌಲ್ಯಗಳನ್ನ ಮತ್ತು ಎಲ್ಲ ಸೂತ್ರಗಳನ್ನ ಅವರು ಅಳವಡಿಸ್ಕೊಂಡಿದ್ದಾರೆ. ಕರ್ಮಯೋಗ ಅಂತ ಕಾರ್ಯದಲ್ಲಿ ನಿಷ್ಠೆ. ಗೀತೆಯಲ್ಲಿ ಶ್ರೀಕೃಷ್ಣನು ನೀನು ಸರಿಯಾದ ಕರ್ಮ ಮಾಡಬೇಕು, ಫಲದಾಸೆ ಮಾಡಬೇಡ. ವ್ಯಾಪಾರದಲ್ಲಿ ಅವರು ಅದನ್ನೇ ಅನುಸರಿಸ್ಕೊಂಡಿದ್ದಾರೆ. ಅಂದ್ರೆ ಸರಿಯಾದ ವ್ಯವಹಾರ ಕೈ ಹಾಕ್ತಾರೆ, ಅವರು ಫಲಾಪೇಕ್ಷೆ ಮಾಡೋಲ್ಲ, ಅದಕ್ಕೆ ರಿಟರ್ನ್ಸ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಅವರು. ನಿಷ್ಠೆಯಿಂದ ಕೆಲಸ ಮಾಡೋದಕ್ಕೆ ಹೆಚ್ಚು ಒತ್ತು ಕೊಡೋದು, ಲಾಭ ನಷ್ಟನ ಸಮಾನ ಮನೋಭಾವದಿಂದ ಸ್ವೀಕರಿಸೋದು, ಸಮತೋಲನ ಅಂದ್ರೆ ಬ್ಯಾಲೆನ್ಸ್. ಲಾಭ ಬಂದ್ರು ನಷ್ಟ ಬಂದ್ರು ಮನಸ್ಸನ್ನ ಸಮತೋಲನವಾಗಿ ಇಟ್ಕೊಂಡಿರ್ತಾರೆ. ಈ ಮನಸ್ಥೈರ್ಯದಿಂದಲೇ ಮಾರ್ವಾಡಿಗಳು ಗುಜರಾತಿಗಳು ಬೃಹತ್ ಅಪಾಯಗಳನ್ನು ಫೇಸ್ ಮಾಡಿ ದೊಡ್ಡ ದೊಡ್ಡ ವ್ಯವಹಾರ ಸಾಮ್ರಾಜ್ಯ ಕಟ್ಟಿದ್ದಾರೆ. ಶಿಸ್ತು ಮತ್ತು ಉಳಿತಾಯ. ಗೀತೆಯ ಸಂದೇಶ ಇಂದ್ರಿಯ ನಿಯಂತ್ರಣ, ಶಿಸ್ತು. ಇವರು ಅದನ್ನು ಹಣಕಾಸು ವಿಷಯದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಅತಿಯಾದ ಖರ್ಚು ಮಾಡದಲೆ ಉಳಿತಾಯದಿಂದ ಸಂಪತ್ತನ್ನ ಕಟ್ತಾರೆ ಅವರು. ಧರ್ಮಾಧಾರಿತ ವ್ಯವಹಾರ. ಗೀತೆಯಲ್ಲಿ ಹೇಳುವ ಧರ್ಮದ ಅರ್ಥ ನೀತಿ, ನ್ಯಾಯ, ನಂಬಿಕೆ ಅವರಲ್ಲಿದೆ. ವ್ಯಾಪಾರದಲ್ಲಿ ವಿಶ್ವಾಸ ಅವ್ರ ದೊಡ್ಡ ಬಂಡವಾಳ. ಒಮ್ಮೆ ಕೊಟ್ಟ ಮಾತು ಪಾಲಿಸುವುದು ಇವರ ಬ್ರ್ಯಾಂಡ್. ಆತ್ಮವಿಶ್ವಾಸ ಮತ್ತು ನಿರ್ಭಯತೆ. ಗೀತೆಯಲ್ಲಿ ಆತ್ಮತತ್ವ ಬೋಧನೆ ಅಂತ ಇದೆ. ನೀನು ನಾಶವಾಗುವುದಿಲ್ಲ, ಆತ್ಮ ಶಾಶ್ವತ ಅಂತ ಹೇಳ್ತಾರೆ. ಇದರಿಂದಾಗಿ ವ್ಯವಹಾರದಲ್ಲಿ ಎಷ್ಟು ನಷ್ಟ ಆದ್ರೂ ಮತ್ತೆ ಏಳೋ ಧೈರ್ಯ ಅವರಿಗೆ ಬರುತ್ತೆ. ಅಂದ್ರೆ ನೀನು ಯಾವತ್ತೂ ನಾಶ ಆಗಲ್ಲ, ನೀನು ಮತ್ತೆ ಏಳು, ಆತ್ಮ ಶಾಶ್ವತ ಅಂತ ಅಂದ್ರೆ ನಿನ್ನ ವ್ಯವಹಾರ ಶಾಶ್ವತವಾಗಿರುತ್ತೆ, ಏಳು ಮೇಲೇಳು ಅನ್ನೋದು ಈ ಅರ್ಥ ಕೊಡುತ್ತೆ. ಗೀತೆ ಶ್ಲೋಕ ಇವರಿಗೆ ಕೇವಲ ಧಾರ್ಮಿಕ ಗ್ರಂಥ ಅಲ್ಲ, ಜೀವನದ ಮಾರ್ಗದರ್ಶನ ಪುಸ್ತಕ. ಪ್ರತಿದಿನದ ವ್ಯವಹಾರದಲ್ಲಿ, ನಿರ್ಧಾರಗಳಲ್ಲಿ ಶಿಸ್ತು, ನಂಬಿಕೆ, ಧೈರ್ಯ, ಧರ್ಮ ಇವುಗಳನ್ನ ನಾವು ಕಾಣ್ಬೋದು. ಇವುಗಳ ಆಧಾರವೇ ಗೀತೆ. ಮಾರ್ವಾಡಿ ಗುಜರಾತ್ ಸಮುದಾಯದವರು ಇಂದು ಏಷ್ಯಾದಿಂದ ಆಫ್ರಿಕಾ, ಯುರೋಪ್, ಅಮೆರಿಕ ಎಲ್ಲ ದೊಡ್ಡ ದೊಡ್ಡ ದೇಶದಲ್ಲೂ ವ್ಯಾಪಾರ ವ್ಯವಹಾರ ಜಾಲ ಹರಡಿದ್ದಾರೆ. ಅವರ ಯಶಸ್ಸಿನ ಹಿಂದಿನ ಗುಟ್ಟು ಭಗವದ್ಗೀತೆಯ ಜೀವನ ತತ್ವ ಪ್ಲಸ್ ಪೀಳಿಗೆಯಿಂದ ಬಂದ ವ್ಯವಹಾರ ವ್ಯಾಪಾರ ಜ್ಞಾನ. ಹಾಗಾಗಿ ಅವರಿಗೆ ಪ್ರಮುಖ ಗ್ರಂಥನ ಅವರು ಮನಸ್ಸಲ್ಲಿ ಅದನ್ನ ಅಳವಡಿಸ್ಕೊಂಡು ಮಕ್ಕಳಿಗೂ ಅದನ್ನ ಪುಸ್ತಕ ರೂಪದಲ್ಲಿ ಇಲ್ಲದೆ ಇದ್ರು ಅನುಭವದ ರೂಪದಲ್ಲಿ ಆ ತತ್ವಗಳನ್ನ ಅಳವಡಿಸ್ಕೊಂಡು ಮಾರ್ವಾಡಿಗಳು ಇವತ್ತು ನಮ್ಮ ಮುಂದೆ ಇದ್ದಾರೆ. ಇಡೀ ಭಾರತ ದೇಶಕ್ಕೆ ಆರ್ಥಿಕ ಬೆನ್ನೆಲುಬು ಅನ್ಬಹುದು ಮಾರ್ವಾಡಿಗಳು ಮತ್ತು ಗುಜರಾತಿಗಳನ್ನ. ಹಾಗಾಗಿ ಅವರ ಇತಿಹಾಸ, ಅವರ ನಡತೆ, ಅವರ ವ್ಯವಹಾರ ಜ್ಞಾನ ನಾವು ಅಳವಡಿಸ್ಕೋಬಹುದು. ಮೇಯ್ನ್ ನಮ್ಗೆ ಇಲ್ಲಿ ಏನ್ ಬೇಕು ಅಂದ್ರೆ ಭಗವದ್ಗೀತೆಯನ್ನ ಜೀವನಕ್ಕೆ ಹೇಗೆ ಅಳವಡಿಸ್ಕೋಬಹುದು, ಏಳ್ನೂರು ಶ್ಲೋಕಗಳನ್ನ ಏಳ್ನೂರು ಸೂತ್ರಗಳಾಗಿ ನಮ್ಮ ಜೀವನಕ್ಕೆ ಅಳವಡಿಸ್ಕೋಬಹುದು. ಅದರಲ್ಲೂ ಹೆಚ್ಚಾಗಿ ವ್ಯವಹಾರ ಕ್ಷೇತ್ರದಲ್ಲಿ ಈ ಗ್ರಂಥವನ್ನ ಹೇಗೆ ಅಳವಡಿಸ್ಕೋಬಹುದು ಅನ್ನೋದನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. Thank you.